ನಮಸ್ತೆ ಮಕ್ಕಳ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಇವತ್ತು ನಾವು ಸಿಕ್ಸ್ ಸ್ಟ್ಯಾಂಡರ್ಡ್ ಲೆಸನ್ ನಂಬರ್ ಒನ್ನಲ್ಲಿರುವಂತಹ ಮೀನಿಂಗ್ ಆಫ್ ಫಿಸಿಕಲ್ ಎಜುಕೇಷನ್ ಇದಕ್ಕೆ ಸಂಬಂಧಪಟ್ಟಂತಹ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ನೋಡೋಣ ಮಕ್ಕಳ ನೋಡಿ ಫಸ್ಟ್ ಹೆಡ್ಡಿಂಗು ಎಕ್ಸಸೈಸ್ನಲ್ಲಿ ಫಿಲ್ ಇನ್ ದ ಬ್ಲ್ಯಾಂಕ್ಸ್ ವಿತ್ ಸೂಟಬಲ್ ವರ್ಡ್ಸ್ ಫಸ್ಟ್ ಒನ್ ಎಜುಕೇಷನ್ ಈಸ್ ಥಿಯೋರಾಟಿಕಲ್ ಆ್ಯಂಡ್ ಫಿಸಿಕಲ್ ಎಜುಕೇಷನ್ ಈಸ್ ಡ್ಯಾಶ್ ಆನ್ಸರ್ ಈಸ್ ಪ್ರಾಕ್ಟಿಕಲ್ ಸೆಕೆಂಡ್ ಒನ್ regular exercises develop dash answer is physical and mental status third one physical education helps in the development of body and dash answer is mind second heading nodimukla match the following first one mind sound mind answer is sound body sound mind sound body ಸೆಕೆಂಡ್ ಒನ್ ಲೈಫ್ ವಿತೌಟ್ ಸ್ಪೋರ್ಟ್ಸ್ ಆನ್ಸರ್ ಇಸ್ ರೋಟನ್ ಫ್ರೂಟ್ ಲೈಫ್ ವಿತೌಟ್ ಸ್ಪೋರ್ಟ್ಸ್ ರೋಟನ್ ಫ್ರೂಟ್ ಥರ್ಡ್ ಒನ್ ಇಸ್ ಎಕ್ಸಸೈಸ್ ಆನ್ಸರ್ ಇಸ್ ಇಮ್ಯುನಿಟಿ ಎಕ್ಸಸೈಸ್ ಇಮ್ಯುನಿಟಿ ಥರ್ಡ್ ಹೆಡ್ಡಿಂಗ್ ನೋಡಿ ಮಕ್ಕಳ ಆನ್ಸರ್ ದ ಫಾಲೋಯಿಂಗ್ ಕ್ವೆಶನ್ ನೋಡಿ ಸಿಕ್ಸ್ ಸ್ಟ್ಯಾಂಡರ್ಡು ಲೆಸನ್ ನಂಬರ್ ಒನ್ ಮೀನಿಂಗ್ ಆಫ್ ಫಿಸಿಕಲ್ ಎಜುಕೇಷನ್ ಆನ್ಸರ್ ದ ಫಾಲೋಯಿಂಗ್ ಥರ್ಡ್ ಮೇನ್ ಮಕ್ಕಳ ಇದು ಫಸ್ಟ್ ಕ್ವೆಶನ್ ನೋಡಿ ವಿಚ್ ಕ್ಯಾರೆಕ್ಟರ್ಸ್ಟಿಕ್ಸ್ ಕ್ಯಾನ್ ಬಿ ಇಂಪ್ರೂವ್ಡ್ ಥ್ರೂ ಫಿಸಿಕಲ್ ಎಜುಕೇಷನ್ ಆನ್ಸರ್ ಈಸ್ ಕ್ಯಾರೆಕ್ಟರ್ಸ್ಟಿಕ್ಸ್ ಕ್ಯಾನ್ ಬಿ ಇಂಪ್ರೂವ್ಡ್ ಥ್ರೂ ಫಿಸಿಕಲ್ ಎಜುಕೇಷನ್ ಆರ್ ಫಿಸಿಕಲ್ ಹೆಲ್ತ್ ಮೆಂಟಲ್ ಹೆಲ್ತ್ ಲೀಡರ್ಶಿಪ್ ಕ್ವಾಲಿಟಿ ಕಂಟ್ರೋಲ್ ಆಫ್ ಒಬೆಸಿಟಿ Control of diseases. Increase immunity. Second one, Which leadership qualities can developed through physical education? Answer is: leadership qualities can develop through physical education are courage, sports spirit, cooperative spirit, a good citizen of the country. ಮಕ್ಕಳ ಇಲ್ಲಿಗೆ ಮೀನಿಂಗ್ ಆಫ್ ಫಿಸಿಕಲ್ ಎಜುಕೇಷನ್ ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಕ್ವೆಶನ್ ಆ್ಯಂಡ್ ಆನ್ಸರ್ಸು ಮುಗ್ದಿದೆ ಮ್ಯಾಚ್ ದ ಫಾಲೋಯಿಂಗು ಫಿಲ್ಮ್ ದ ಬ್ಲ್ಯಾಂಗ್ ಸಹ ಮುಗ್ದಿದೆ ಮಕ್ಕಳ ಇದಿಷ್ಟೇ ಅಲ್ಲದೆ ನಮ್ಮ ಚಾನಲಲ್ಲಿ ಈ ಲೆಸನ್ನ ರೀಡಿಂಗ್ ಹೇಗೆ ತಗೊಳ್ಳೋದು ಅಂತ ಹೇಳಿ ಇದಕ್ಕೆ ಮುಂಚೆನೇ ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೇನೆ ಅದನ್ನು ಸಹ ನೀವು ರೆಫರ್ ಮಾಡ್ಬೋದು ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ Thank you. Thank you for watching. Bye bye.